ಒಳ್ಳೆದೆಲ್ಲ ಉಂಟು.
ಹಾ
ಈ ಪೌರೋಹಿತ್ಯ ಕಾರ್ಯಕ್ರಮಕ್ಕೆ ಹೋದಲ್ಲೆಲ್ಲ ಕೊಟ್ಟದ್ದುಂಟು.
ಹಾ. ಅಲ್ಲ,
ಅಂದರೆ ಒಂದು ಹಾಕು, ನನಗೆ ಈ ಬಟ್ಟೆ ಉಂಟಲ್ಲ, ಇದು ಹಿಡಿಸಿದಷ್ಟು ಮತ್ತೆ ಯಾವುದು ಹಿಡಿಸುವುದಿಲ್ಲ ಕೃಷ್ಣ.
ಎಷ್ಟು ವರ್ಷ ಆಯ್ತು ಈ ಕಡಗ ಹಾಕೊಂಡು ನೀನು?
ಹೌದು
ಬಾಲ್ಯದಲ್ಲೂ ಇದೇ ಇಟ್ಕೊಂಡಿದ್ದು, ಈಗಲೂ ಇದೇ ಇಟ್ಕೊಂಡಿಯಲ್ಲ, ಬೇರೆ ಇಲ್ವಾ?
ಹೌದು ಕೃಷ್ಣ. ಇಲ್ಲ ಕೃಷ್ಣ, ಹಾಗಲ್ಲದು.
ಹಾ
ಯಾವುದನ್ನು ನಾವು ಪ್ರೀತಿಸ್ತೇವೋ, ಯಾವುದನ್ನು ನಾವು ಗೌರವಿಸ್ತೇವೋ, ಅದು ಹೇಗೆ ಇದ್ರೂ ಅದೇ ಒಳ್ಳೇದಲ್ವ ಕೃಷ್ಣ.
ಹಾ ಹಾ ಹಾ. ಹ್ಮ್. ಸುಧಾಮ, ಅಪರೂಪಕ್ಕೆ ಬಂದವ ನೀನು. ನಿನ್ನಲ್ಲಿ ತುಂಬ ಮಾತಾಡ್ಲಿಕ್ಕುಂಟು ಸುಧಾಮ. ಒಂದು ಮಾಸ ಇಲ್ಲೇ ಇದ್ದೋಗು, ಏನು ನಮ್ಮ ಮನೆಯಲ್ಲಿ ಇರುವ ಏನು?
ಕೃಷ್ಣ,
ಓ,
ಆ ಭಾಗ್ಯ ನನಗಿಲ್ಲ ಕೃಷ್ಣ.
ಯಾಕೋ ನೋಡಿ, ಅಳಬಾರ್ದು ಅಳಬಾರ್ದು, ನೀನು ಅಳಬಾರ್ದು ಅಳಬಾರ್ದು.
ಬೇಡಿತ್ತು ಕೃಷ್ಣ, ಬೇಡಿತ್ತು.
ನಮ್ಮ ಮನೆಯಲ್ಲಿ ಯಾರು ಕಣ್ಣೀರು ಹಾಕ್ಬಾರ್ದು.
ನಾನು ಒಂದು ಮದುವೆ ಆಗಿ ಕೆಟ್ಟೆ ಕೃಷ್ಣ.
ಯಾಕೆ ಕೆಟ್ಟಿದ್ದು? ನಾವಲ್ಲಿ ಎಷ್ಟು ಮದುವೆ ಆದ್ರೂ ಕೆಡಲಿಲ್ಲ, ಮತ್ತೂ ಆಗ್ಬೇಕು ಅಂತ ಉಂಟು.
ನಾನು ಮದುವೆ ಆಗಲಿಲ್ಲ ಅಂತ ಆದ್ರೆ
ಹಾ
ನಿನ್ನ ಸಾನ್ನಿಧ್ಯದಲ್ಲೇ ನಾನು ಬಿದ್ದುಕೊಂಡಿರ್ತಿದ್ದೆ ಕೃಷ್ಣ.
ಹಾ.
ಆ ಯೋಗದ ಮುಂದೆ ನನಗೆ ಬೇರೆ ಯೋಗ ಭಾಗ್ಯ ಇರ್ಲಿಲ್ಲ ಕೃಷ್ಣ, ಇರ್ಲಿಲ್ಲ.
ನೀನ್ ಹೆಂಡತಿ ಮಕ್ಕಳು ಕರ್ಕೊಂಡು ಬಂದಿದ್ದು ಇಲ್ಲೇ ಇರ್ಬೋದಿತ್ತಲ್ಲ ನೊಟ್ಟಿಗೆ.
ಆ ಔದಾರ್ಯ ನಿನಗುಂಟು ಅಂತ ನನಗೆ ಗೊತ್ತು.
ಅಂದ್ರೆ ಇರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದ ನೀನು?
ಹಾಗಲ್ಲ ಕೃಷ್ಣ,
ಒಂದು ಪಕ್ಷ ಇರ 15 ದಿವಸ.
ನಮ್ಮದ್ದೇ ಆದ ಮನೆ,
ಹಾ ಹಾ ಹಾ.
ಅಲ್ಲಿಯ ನಿತ್ಯ ಪದ್ಧತಿ, ನಮ್ಮನ್ನು ನಂಬಿದಂತ ಜನ,
ಹ್ಮ್. ನಿನಗೆ ಬಹುಶಃ
ಸಂಪಾದನೆ ಎಷ್ಟು ಅಂತ ವಿಚಾರ ಮಾಡಲಿಲ್ಲ ಜೀವನದಲ್ಲಿ ಕೃಷ್ಣ.
ನಿನಗೆ
ನನ್ನದ್ದೇ ಆದ ಕೆಲವು ಒಂದಾದರೂ ಶಿಷ್ಯ ವರ್ಗ ಉಂಟು ಕೃಷ್ಣ.
ಖಂಡಿತ ಖಂಡಿತ
ಅವರಿಗಾಗಿ ಆದರೂ ನಾನು ಹೋಗಬೇಕಲ್ಲ ಕೃಷ್ಣ.
ನಿನಗೆ ಬಹುಶಃ ಇಲ್ಲಿನ ವೈಭವ ಸಾಲದು. ಯಾಕೆಂದ್ರೆ ನಿಮ್ಮನೇಲಿ ಇನ್ನೂ ಹೆಚ್ಚಿನ ವೈಭವ ಉಂಟು ನೋಡು. ಅದನ್ನೇ ನೆನೆಸಿಕೊಳ್ಳುವುದು ನಾನು, ಇಲ್ಲಿರ್ಲಿಕ್ಕೆ ಆಗುದಿಲ್ಲ, ಅಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬೇಕು ಅಂತ.
ಓ ಕೃಷ್ಣ, ನಾನು ಬರ್ತೇನೆ ಕೃಷ್ಣ.
ಓ ಏ, ಮನೆ ಹೋಗುದಾ?
ಹೌದು, ನನಗೆ ಹೋಗ್ಲೇಬೇಕು ಕೃಷ್ಣ.
ಬರುವಾಗ ಹೇಗೆ ಬಂದೆ?
ಬರುವಾಗ ಏನೋ ನಿನ್ನ ಅನುಗ್ರಹದಿಂದ ನಾ ಬಂದೆ.
ಹೌದಾ?
ಹೇಗೆ ಬಂದೆ ಅಂತ ನಾನು ಎಣಿಸ್ಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ, ಆದ್ರೂ ನಿನ್ನ ಅನುಗ್ರಹದಿಂದ ನಾ ಬಂದೆ.
ಹೋಗುವಾಗಲೂ ನನ್ನ ಅನುಗ್ರಹದಿಂದಲೇ ಹೋಗ್ಬೇಡವ ನೀನು?
ಅದು ಇರ್ತದೆ ಅಂತ ವಿಶ್ವಾಸದಲ್ಲೇ ಹೋಗ್ತೇನೆ ಕೃಷ್ಣ.
ಹಾಗಲ್ಲ ಇರ್ತದೆ ಅಂತ ನೀನು ಹೇಳಿದ್ರೆ ಆಗುದಿಲ್ಲ, ನಾ ಕೊಡ್ಬೇಕು ಅದನ್ನ.
ಕೊಡ್ತೀಯಾ?
ನೀನು ನೋಡದೆ ನಾನು ಕೊಟ್ಟಿದ್ದುಂಟು ಅನುಗ್ರಹ.
ಹೌದು ಹೌದು.
ಬರುವಾಗ ನೋಡಿದ ಮೇಲೆ ನಾನು ಇಷ್ಟಪಟ್ಟು ಕೊಡ್ಬೇಕು, ಯಾರಿಗೆ ಏನು ಕೊಡಬೇಕು ಅಂತುಂಟು.
ಅಂದ್ರೆ ಹಾ, ಅದು ಸತ್ಯ ಕೃಷ್ಣ, ಅದು ನಿಜವಾದ ಸತ್ಯ.
ಹಾ. ಹ್ಮ್
ಲೋಕದ ತಂದೆಯಾದಂತ ನಿನಗೆ ನನಗೇನು ಬೇಕು ಅಂತ ನಾನು ಕೇಳುವುದು ಕೊಡುವುದು ಒಂದಕ್ಕೊಂದು ಸಂಬಂಧ ಇಲ್ಲದೆ ಹೋದ ವ್ಯವಹಾರ.
ಹ್ಮ್. ನೀನು ಹೀಗೆ ಹೋಗ್ಲೇಬಾರ್ದು.
ಶರಣನನ್ನು ಬೀಳ್ಕೊಡುತ್ತಲಿ ದೇವರ ದೇವ ಸಿರಿವರನೋ.
ಶರಣನನು ಬೀಳ್ಕೊಡುತ್ತಲೇ ಸಿರಿವರ ದೇವರ ದೇವನದು, ಆ ದೇವರ ದೇವನನು ಹರಸುತ್ತ ಬಿಗಿದ ಪುತಲಾತನ, ಹರಸುತ್ತ ಬಿಗಿದ ಪುತ ಕೃಷ್ಣ ಗೋವಿಂದ, ಹರಸುತ್ತ ಬಿಗಿದ ಪುತಲಾತನನು ಗರುಡನ ಏರುತ್ತ ಸಂಚರಿಸಿ, ಗರುಡನ ಏರುತ್ತ ಸಂಚರಿಸಿ, ಸಿರಿವರ ನವ ಬಿಗಿದ ಪುತಲಾತನ ಗರುಡನ ಏರು ಸಂಚರಿಸಿ ಶರಣನ ಬೀಳ್ಕೊಡು.
ಅಯ್ಯ, ಬರುವಾಗ ನಡೆದುಕೊಂಡೇ ಬಂದಿದ್ದಲ್ವ ನೀನು?
ಕೃಷ್ಣ. ಹೌದು ಕೃಷ್ಣ.
ಶರಣ ಶ್ರೇಷ್ಠ ನೀನು.
ಹೌದು.
ಸದ್ಭಕ್ತ ನೀನು.
ಹೌದು.
ನನ್ನ ಆತ್ಮೀಯ ಮಿತ್ರ ನೀನು.
ಹೌದು.
ಹೋಗುವಾಗ ನಡ್ಕೊಂಡು ಹೋಗಬಾರ್ದು ನೀನು.
ಮತ್ತೆ ಏನು ಮಾಡ್ಲಿ ಕೃಷ್ಣ?
ನಾ ವ್ಯವಸ್ಥೆ ಮಾಡ್ತೇನೆ.
ಅಂದ್ರೆ ನನಗೆ ಅರ್ಥ ಆಗ್ಲಿಲ್ಲ ಕೃಷ್ಣ.
ನಮ್ಮಲ್ಲಿ ವಾಹನ ವ್ಯವಸ್ಥೆ ಉಂಟು.
ನನಗ?
ಹೌದು.
ವಾಹನ?
ಹೌದು.
ಯಾವ ವಾಹನವನ್ನು ನಡೆಸುವ ಸ್ಥಿತಿಯಲ್ಲಿ ನಾನಿಲ್ಲ, ನನಗೆ ಅದು ಗೊತ್ತೂ ಇಲ್ಲ ಕೃಷ್ಣ.
ಮತ್ತೊಬ್ಬರು ನಡೆಸುವಂತ ವಾಹನವನ್ನು ನಾನು ಏರುವುದಿಲ್ಲ.
ಅಂದ್ರೆ
ಆ ವಾಹನವೇ ನಡೆಯಬೇಕು, ಅಂತ ವಾಹನ ಏರುವುದು.
ನೀನು ಗರುಡ ವಾಹನ.
ಅದನ್ನೇ ನಿನಗೆ ಕೊಡ್ತೇನೆ.
ಯಾರು?
ಗರುಡನನ್ನ ಏರಿ ನಿನ್ನ ಮನೆ ಅಂಗಳಕ್ಕೆ ನೀನು ಹೋಗಬೇಕು.
ಹಾ, ಕೃಷ್ಣ
ಏನು?
ಬೇಡ ಕೃಷ್ಣ, ಬೇಡ. ಯಾಕೆ ಅಂದ್ರೆ ನೀನೇರುವ ವಾಹನ ಗರುಡನಾದರೂ ಅವ ಯಾರು, ಏನು, ಅವನ ಮಹತ್ವ ಏನು ಎಲ್ಲವನ್ನೂ ನಾನು ಅರ್ಥ ಮಾಡಿಕೊಂಡಿದ್ದೆ ಕೃಷ್ಣ.
ನಿನ್ನ ಮಹತ್ವದ ಮುಂದೆ ಅವ ಏನೂ ಅಲ್ಲ.
ಮೇಲಾಗಿ ಆ ವಾಹನವನ್ನು ಏರುವವ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಆ ಗರುಡ ವಾಹನ ನೀನೆ. ಅದಕ್ಕೆ ನನ್ನಂತವನು ಏರಿ ಹೋಗಿ ಅಪಚಾರ ಆಗ್ಬಾರ್ದು ಕೃಷ್ಣ.
ಬಾಲ್ಯದಲ್ಲಿ ನನ್ನ ಒಳ ನೀನು ಸೇರಿಕೊಂಡವ, ನನ್ನೊಳಗೆ ನೀನಿದ್ದ ಬಳಿಕ ಕಾಣುವ ವಾಹನವನ್ನು ನಾನು ಏರಿದ್ರೇನು, ನೀನು ಏರಿದ್ರೇನು? ನಾವಿಬ್ಬರು ಬೇರೆ ಬೇರೆ ಎಂಬುದಾಗಿ ಯಾವತ್ತಾದರೂ ಆಡಿದ್ದುಂಟ?
ಇಲ್ಲ ಕೃಷ್ಣ.
ನನ್ನನ್ನು ನೀನು ದೇವರು ಅಂತ ತಿಳ್ಕೊಂಡ್ರೆ ದೇವರನ್ನ ಸದ್ಭಕ್ತರನ್ನ ಬೇರೆ ಮಾಡುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಯಾವ ಸಂಬಂಧವೂ ಇಲ್ಲ, ದೇವ ಭಕ್ತರ ಸಂಬಂಧದ ಮುಂದೆ ಯಾವ ಭಾವ ಸಂಬಂಧವೂ ಇಲ್ಲ ಕೃಷ್ಣ.
ನನ್ನನ್ನು ಸಮುದ್ರ ಎಂಬುದಾಗಿ ತಿಳ್ಕೊಂಡ್ರೆ ಸಮುದ್ರಕ್ಕೆ ಸೇರಿದಂತ ಬಿಂದುವನ್ನ ಬೇರೆ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಹೌದು,
ಅದೇ ರೀತಿಯಲ್ಲಿ ನನ್ನನ್ನು ನೀನು ಪೂರ್ಣ ಅಂತ ತಿಳ್ಕೊಂಡ್ರೆ ಪೂರ್ಣದ ಒಳಗೆ ಸೇರಿದಂತ ಅಪೂರ್ಣವೂ ಪೂರ್ಣವೇ ಆಗುತ್ತದೆ. ಹಾಗಾಗಿ ಈ ಪೂರ್ಣದ ಒಳಗೆ ನೀನಿದ್ದೀಯ.
ಕೃಷ್ಣ ಆಯ್ತು ಕೃಷ್ಣ, ನಿನ್ನಿಷ್ಟ.
ಅದನ್ನ ಬೇಡ ಅಂತ ಹೇಳಬಾರ್ದು.
ಇಲ್ಲ ಕೃಷ್ಣ, ನಿನ್ನಿಷ್ಟ.
ನೋಡು, ನನಗೆ ಏನೂ ಕೊಡ್ಲಿಕ್ಕೆ ಆಗ್ಲಿಲ್ಲ.
ನಿನ್ನಿಷ್ಟ. ಅಲ್ಲಲ್ಲ ಅಲ್ಲ ಅಲ್ಲ, ನೀನು ಕೊಡ್ತೇನುವ ಈ ನಿರೀಕ್ಷೆ.
ನಿನಗೆ ಈ ಎಲ್ಲ ಆಭರಣ ಹಾಕಿಕೊಳ್ಬೇಕು ಅಂತ ಕಾಣ್ತದ?
ಏ ದೇವರೇ, ಬೇಡಪ್ಪ, ಅದು ನಿನ್ನಲ್ಲಿದ್ರಷ್ಟೇ ಚಂದ್ರ, ಅದು ನಮ್ಮಲ್ಲಿದ್ರದು ಉಂಟಲ್ಲ, ನಮಗದು ಸಂಪತ್ತಾಗುವುದಿಲ್ಲ ಕೃಷ್ಣ.
ಮತ್ತೆ
ನನ್ನ ಪ್ರಾಣಕ್ಕೂ ಆಪತ್ತಾದೀತು ಅದು.
ಚೇಚಿ ಹಾಗೇನಿಲ್ಲ
ಅಲ್ಲ, ನಿಮ್ಮಂಥವರಲ್ಲಿ ಇರಬೇಕು ಅದು.
ನೋಡು.
ಆ ಸಂಪತ್ತು ಯಾರಲ್ಲಿ ಇರಬೇಕು ಅವರಲ್ಲೇ ಇರಬೇಕು.
ನಿನ್ನ
ಹಾ
ನನಗೆ ಕೆಲವೊಮ್ಮೆ ಏನಾಗ್ತದೆ ಗೊತ್ತುಂಟ?
ಹಾ
ಗಂಡನಾದವ ಸರಳನಾಗಿರ್ತಾನೆ, ಹೆಂಡತಿಯಾದವಳು ಸ್ವಲ್ಪ ಶೃಂಗಾರ ಪ್ರಿಯಳಾಗಿರ್ತಾಳೆ.
ಹಾ ಹೌದು.
ನಿನ್ನ ಹೆಂಡತಿ ಹೇಗೆ? ಆಭರಣ ತುಂಬ ಪ್ರೀತಿ ಅವಳಿಗೆ
ಛೇ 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 ಛೇ. ಆ ಮಟ್ಟಿಗೆ ನನಗಿಂತಲೂ ಅವಳೇ ಬಿಗು.
ಅಂದ್ರೆ
ಯಥಾರ್ಥಕ್ಕದೇ ಹೇಳು ಸುಖ ಇಲ್ಲ.
ಅವಳಿಗೆ.
ಆಭರಣ ಭಾರವೇ ಬಿಟ್ಟರೆ ಅವಳಿಗೆ ಭೂಷಣ ಅಲ್ಲ.
ಹಾಗಿದ್ರೆ ನಿಮ್ಮಲ್ಲಿ ಆಭರಣವೇ ಭಾರವಾಗಲಿ, ಆಭರಣವೇ ಭಾರವಾಗಿರ್ಲಿ ನಿಮ್ಮನೇಲಿ.
ಹಾಗಂತ ನಾನು ಬರ್ತೇನೆ ಮನೆಗೆ ಅಂತ ನಿರೀಕ್ಷೆಯಲ್ಲಿದ್ದಾಳೆ ಕೃಷ್ಣ.
ಹೌದಾ?
ಗಂಡ ಎಷ್ಟೊತ್ತಿಗೆ ಬರ್ತಾನೋ
ಏನ್ ತರ್ತಾನೋ
ತರುವುದಲ್ಲ, ನಿರೀಕ್ಷೆ ಹಾಗೆ ಅವಳು ಗಂಡ ಎಷ್ಟೊತ್ತಿಗೆ ಪತಿವ್ರತೆ ಸಾತ್ವಿ, ಆ ಮಟ್ಟಿಗೆ ಸಮಾಧಾನ ಉಂಟು.
ಬರ್ತಾನಷ್ಟೇ. ನಿನ್ನ ನಿರೀಕ್ಷೆಯನ್ನು ಅವಳ ನಿರೀಕ್ಷೆಯನ್ನು ನಾನು ಸಫಲ ಮಾಡ್ತೇನೆ.
ಬರ್ತೇನೆ.
ಗರುಡನ ಏರಿ ನೆಮ್ಮದಿಯಿಂದ ಹೋಗು.
ಹಾ, ಆಯ್ತು ಕೃಷ್ಣ.
ಶರಣ ಕುಮುದ ಚಂದ್ರ ಎನ್ನಯ ಹರಣ ಗೆಳೆಯ ಸದ್ಗುಣ ಸಾಂದ್ರ.
ಕೃಷ್ಣ,
ಓ, ನೋಡು, ಕೇಳುದಿದ್ರೆ ಕೇಳಿಬಿಡು, ಏನು ಬೇಕು ಹೇಳು.
ಇಲ್ಲ ಕೃಷ್ಣ, ನನಗೆ ಏನು ಬೇಡ ಕೃಷ್ಣ. ನೀನಿದ್ದ ಮೇಲೆ ನನಗೆ ಯಾವುದು ಬೇಕು ಹೇಳು.
ಎನ್ನಯ ಹರಣ ಗೆಳೆಯ ಸದ್ಗುಣ ಸಾಂದ್ರ
ಸರ್ವಸ್ವವೂ ನೀನೇ. ನನ್ನಂತ ಭಾಗ್ಯವಂತರ ಮತ್ತೆ ಯಾರೂ ಇಲ್ಲ.
ಕೃಷ್ಣ.
ಬರ್ತೇನೆ ಕೃಷ್ಣ,
ಬರದೊಳಗಾಲಂಗಿಸುತ್ತ ಶರಣನ.
ಬರ್ತೇನೆ.
ನಾನು ಕೈ ಹಿಡಿದು ಮೇಲೆತ್ತಿದ್ದು ನನ್ನ ಪಾದಕ್ಕೆ ಬಿದ್ದ ನಿನ್ನನ್ನಲ್ಲ,
ಹಾ ಹಾ ಹಾ
ವ್ಯಕ್ತಿ ಬದುಕಿನಲ್ಲಿ ಮೇಲ್ ಬರಬೇಕು.
ಹಾ
ನಿನಗೆ ಹಾಗೆಯೇ ಆಗಲಿ.
ಧನ್ಯೋಸ್ಮಿ ಕೃಷ್ಣ.
ಮತ್ತೆ ಯಾವಾಗ ಬರ್ತೀಯೋ?
ಬರ್ತೇನೆ ಕೃಷ್ಣ.
ಬರ್ತಾ ಇರು.
ನನ್ನ ಮಕ್ಕಳು ಅಪ್ಪ ಬರ್ತಾ ಕಾಯ್ತಿತ್ತು.
ನೋಡು, ಕಣ್ಣೀರೆಲ್ಲ ಇಲ್ಲೇ ಮುಗಿಸಿ ಹೋಗ್ಬೇಕು ನೀನು.
ಬರ್ತೇನೆ. ಆನಂದದ ಕಣ್ಣೀರು ಕೃಷ್ಣ, ನಿನ್ನನ್ನು ಕಂಡು ಇಲ್ಲ.
ಮನೆಗೆ ಹೋದ್ಮೇಲೆ ಕಣ್ಣೀರಿಲ್ಲ.
ಸುರಿವ ಕಂಬನಿಯ ಸೆರಗಿಂದೊರೆಸುತ್ತ ಕುಮುದಾನಂದ ಚಂದ್ರ ಗೋವಿಂದ ಕುಮುದಾ ಚಂದ್ರ. ಆ ಕೃಷ್ಣ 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 ಕೃಷ್ಣ.
ಏನಿದು? ದೇವತೆಗಳೆಲ್ಲ ಒಟ್ಟಾಗಿ ಹೂಮಳೆಯನ್ನೇ ಗರಿಯುತ್ತಿದ್ದಾರೆ. ಪರಿಶುದ್ಧವಂತ ಭಕ್ತಿಯನ್ನು ಕಂಡು, ಆತ್ಮೀಯತೆಯನ್ನು ಕಂಡು ಅವನ ಗುಣಗಾನವನ್ನು ದೇವತೆಗಳು ಮಾಡುತ್ತಿದ್ದಾರೆ. ಇಷ್ಟರವರೆಗೆ ನೀನು ಸುಧಾಮನಾಗಿದ್ದೆ, ಇನ್ನು ಮುಂದೆ ನೀನು ಶ್ರೀಧಾಮನಾಗು, ಶ್ರೀಧಾಮನಾಗು, ಶ್ರೀಧಾಮನಾಗು ಎಂಬುದಾಗಿ ದೇವತೆಗಳು ಅವನನ್ನು ಹರಿಸುತ್ತಾ ಇದ್ದಾರೆ. ದೇವತೆಗಳ ಗುಂಪಿನಲ್ಲಿ ನಾನು ಒಬ್ಬ ತಾನೆ. ಸುಧಾಮ, ನೀನು ಈ ಕ್ಷಣದಿಂದ ಶ್ರೀಧಾಮ.
ಒಂದು ದಿನ ಉಜ್ಜಯಿನಿಯ.